Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ನೆಲಮಂಗಲದ ವಿಪ್ರಸಭಾ ಸೇವಾ ಸಹಾಯ ಸಭಾ ಟ್ರಸ್ಟ್ ನೆಲಮಂಗಲ, ಇದರ ಅಧ್ಯಕ್ಷರಾದ ಮಹೇಶ್ ಭೋಗಣ್ಣನವರು ಎಲ್ಲರ ಒಟ್ಟುಗೂಡಿದ ಸಹಕಾರದಿಂದ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ತ ಐದನೇ ಗುರುವಾರ ನೆಲಮಂಗಲದಲ್ಲಿ ವಿಶ್ವಶಾಂತಿ ಆಶ್ರಮದಲ್ಲಿ ಎಂಟು ಸಾಮೂಹಿಕ ಉಪನಯನವನ್ನು ಋಗ್ವೇದ, ಯಜುರ್ವೇದ, ಶುಕ್ಲ ಯಜುರ್ವೇದ ಎಲ್ಲ ಒಟ್ಟುಗೂಡಿಸಿ ಉಪನಯನ ನಡೆಯಿತು. ರುಚಿ ಶುಚಿಯಾದ ತಿಂಡಿ, ಊಟ, ಗೊತ್ತಾಯ್ತಾ, ಎಲ್ಲನೂ ಬಹಳ ಸ್ವ ಸ್ವರಬದ್ಧವಾದ ಮಂತ್ರಗಳು, ಕೇಳುವುದಕ್ಕೆ ಹಿತವಾದ ಹಾಡುಗಳು. ಮಹೇಶ್ ಭೋಗಣ್ಣನವರು ಇದೇ ಸಹಕಾರದಿಂದ ಮುಂದೆಯೂ ಎಲ್ಲ ವಿಪ್ರಸಭಾ ಕಾರ್ಯಗಳನ್ನು ಹಿಂದೆಯೇ ಹಿಂದೆಯೂ ನಡೆಸುತ್ತಿರುವಂತೆ ಮುಂದೆಯೂ ಅವರು ನಡೆಸಲಿ ಎಂದು ದೇವರಲ್ಲಿ ಅವರಿಗೆ ಕೇಳಿಕೊಳ್ಳುತ್ತೇವೆ. ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ನೋಡಿ, ಇಲ್ಲಿ ಎಲ್ಲರೂ ರುಚಿ ಶುಚಿಯಾದ ಅಡುಗೆಯನ್ನು ತಯಾರು ಮಾಡ್ತಿರೋದನ್ನು ನೋಡಿ ನೀವೇ ಸ್ವತಃ ನೋಡ್ಬೋದು. ಭಾಳ ಸೊಗಸಾದ ಬೇಳೆ, ಶ್ರೀಮದ್ ಬೇಳೆ ಹುಳಿ ಮತ್ತು ಆ ಒಂದು ಸಾರು, ರುಚಿಯಾದ ಶಾ ಸಾರು, ಬಿಸಿ ಬಿಸಿಯಾದ ಇಡ್ಲಿ ಎಲ್ಲವನ್ನು ಎಲ್ಲರಿಗೂ ಕೊಟ್ಟು ಹಿತವಾಗಿ ಮಾತನಾಡಿ ಆ ಒಂದು ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಿಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಅವರಿಗೆ ವಂದನೆಗಳನ್ನು ಎಲ್ಲ ಜನಗಳ ಪರವಾಗಿ ತಿಳಿಸುತ್ತೇವೆ. ಇನ್ನು ಮುಂದೆ ನೋಡಿ, ಅಲ್ಲಿನ ಮುಂಜಿ ಕಾರ್ಯ ನಡಿಬೇಕಾಗಿದ್ದರೆ, ಉಪನಯನ ನಡಿಬೇಕಾಗಿದ್ದರೆ ಚೌಲ ಕಾರ್ಯ, ಎಲ್ಲ ಕಾರ್ಯಗಳನ್ನು ಅಷ್ಟು ಸುಗಮವಾಗಿ ಅಲ್ಲಿ ನಡೀತಾ ಇದೆ. ಎಲ್ಲ ಕಾರ್ಯಗಳಲ್ಲಿ ಭಾಗಿಯಾಗಿ ಅವರು ಈ ಕಾರ್ಯವನ್ನು ನಡೆಸ್ಕೊಟ್ಟಿದ್ದಾರೆ. ಮುಂದೆಯೂ ನಡೆಸ್ಕೊಡ್ಲಿ ಅಂತ ಅವರಿಗೆ ನಾವು ಕೇಳ್ಕೊಳ್ಳೋಣ. ಎಲ್ಲ ಸುಮಾರು ಒಂದು ಐನೂರು ಜನ ಊಟ ಮಾಡಿದರಲ್ಲಿ ಐನೂರು ಜನದಕ್ಕಿಂತ ಜಾಸ್ತಿಯೇ ಇತ್ತು ಊಟದ ವ್ಯವಸ್ಥೆ. ಭಾಳ ಚೆನ್ನಾಗಿತ್ತು. ಮತ್ತು ಪುರೋಹಿತರುಗಳು ಅಷ್ಟೇನೆ ಈ ಒಂದು ಕಾರ್ಯದಲ್ಲಿ ಎಲ್ಲರೂ ಒಟ್ಟುಗೂಡಿ ಆ ಗಾಯತ್ರಿ ಸಂಘ ಮತ್ತು ನೆಲಮಂಗಲದ ಎಲ್ಲ ಸಂಘಗಳ ಸಂಸ್ಥೆಗಳು ಎಲ್ಲರೂ ಒಟ್ಟುಗೂಡಿ ಮಾಡಿದ್ದಾರೆ ಇದನ್ನು. ಇದೇ ಥರ ಆ ಒಂದು ಸಂಯಮದಿಂದ ಆ ಒಂದು ಕಾರ್ಯವನ್ನು ನಡೆಸಿಕೊಟ್ಟಿದ್ದಾರೆ. ಇದೇ ಥರ ಮುಂದೆನೂ ನಡೆಸಲಿ ಅಂತ ನಮ್ಮ Hebbalalu srichakra mata YouTube channel ಕೇಳಿಕೊಳ್ಳುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ ನೋಡಿ. ಅಲ್ಲಿಂದ ಮೊದಲು ನೋಡಿದ್ರೆ ನೀವು ರಂಗೋಲಿ ಇಡೋದ್ರಿಂದ ಸ್ಟಾರ್ಟಾಗಿ ಎಲ್ಲ ಕಾರ್ಯಗಳನ್ನು ಗಣೇಶನ ಪೂಜೆಯಿಂದ ಹಿಡಿದು ಗಣಾನ ಅಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿವಿಸ್ಸೀದ ಸಾದನಂ.
ತಮ್ಮ ಹೆಸರು ಸರ್?
ಗಣೇಶನ ಪೂಜೆಯಿಂದ ಸ್ಟಾರ್ಟಾಗಿ
ವಿಪ್ರಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ರಿಜಿಸ್ಟರ್ಡ್ ನೆಲಮಂಗಲ.
ರಂಗಭುವನ ಇದೇ ಥರ ನಡೀತಿದೆ ಅಂತ ಬಯಸ್ತಾ ಇದ್ದೀವಿ.
ಹಿಂದೆಗಡೆ ಹುಷಾರು. ವಿಪ್ರಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ರಿಜಿಸ್ಟರ್ಡ್ ನೆಲಮಂಗಲ. ವಿಪ್ರಬಳಗದಿಂದ ಐದನೇ ವರ್ಷದ ಅದ್ದೂರಿ ಸಾಮೂಹಿಕ ಧರ್ಮೋಪನಯನ ಕಾರ್ಯಕ್ರಮ ವಿಶೇಷವಾಗಿ ನಡೆಸ್ತಾ ಇದ್ದೀವಿ. ಟ್ರಸ್ಟಿನ ಸದಸ್ಯರು ಮತ್ತು ತಾಲೂಕಿನ ಎಲ್ಲ ವಿಪ್ರ ಬಾಂಧವರ ಹೆಚ್ಚಿನ ಸಹಕಾರದೊಂದಿಗೆ ಇವತ್ತಿನ ದಿನ ಎಂಟು ಒಟ್ಟುಗಳಿಗೆ ಉಪನಯನ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೀವಿ. ಇದಕ್ಕೆ ತಾಲೂಕಿನ ವಿಪ್ರಬಾಂಧವರು, ಋತ್ವಿಕ ವೃಂದದವರು, ನಳಪಾಕ ಮಹಾರಾಜರುಗಳು ಹಾಗೂ ತಾಲೂಕಿನ ಮಹಾದಾನಿಗಳ ಸಹಯೋಗದೊಂದಿಗೆ ವಿಶ್ವಶಾಂತಿ ಆಶ್ರಮದ ಶ್ರೀಮತಿ ರಮಾ ಮಾತಾಜಿಯವರ ಅತ್ಯಮೂಲ್ಯವಾದ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಪಾಂಡುರಂಗ ಸಭಾಭವನ ವಿಶ್ವಶಾಂತಿ ಆಶ್ರಮದಲ್ಲಿ ನಡೆಸ್ತಾ ಇದ್ದೀವಿ. ಇದನ್ನು ಸುಮಾರು ಮೂವತ್ತೈದು ವರ್ಷಗಳ ಕಾಲದಿಂದ ಹಿಂದಿನ ಸಭಾದಿಂದ ನಡೆಸ್ತಾ ಇದ್ರು. ಇದನ್ನು ಈಗ ನಾವು ವಿಪ್ರಬಳಗ ಅಂತ ಸಂಸ್ಥೆ ಮಾಡಿಕೊಂಡು ಟ್ರಸ್ಟಿಂದ ಐದು ವರ್ಷಗಳಿಂದ ವಿಶೇಷವಾಗಿ ನಡೆಸ್ತಾ ಇದ್ದೀವಿ. ತುಂಬ ಅದ್ಧೂರಿ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮ ನಾ ತಿಳಿದ ಮಟ್ಟಿಗೆ ಎಲ್ಲೂ ನಡೆಯೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಒಂದೊಂದು ಒಟುವಿಗೂ ಒಬ್ಬೊಬ್ಬರು ಪುರೋಹಿತರುಗಳನ್ನ ಕೊಟ್ಟು ಮಾತೃಭೋಜನ, ಚೌಲ ಕಾರ್ಯಕ್ರಮ ಸಾ ತುಂಬ ಸಾಂ ಶಾಸ್ತ್ರೀಯವಾಗಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀವಿ. ಹಿಂದಿನ ದಿವಸ, ನಿನ್ನೆಯ ದಿವಸ ನಾಂದಿ, ದೇವರ ಸಮಾರಾಧನೆ, ತುವಿಲಿ ಕಾರ್ಯಕ್ರಮಗಳೆಲ್ಲ ನಡೆಸಿದ್ದೀವಿ. ಟ್ರಸ್ಟಿನ ನಮ್ಮ ಎಲ್ಲ ಪದಾಧಿಕಾರಿಗಳು ಸಹಯೋಗ ಸಹಕಾರದೊಂದಿಗೆ ನಡೆಸಿದ್ದೀವಿ. ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ಹಾಗೂ ವಿಪ್ರಬಳಗ ಯುವಕ ಮಂಡಳಿ, ಶುಕ್ಲ ಯಜುರ್ವೇದ ಕಾಣ್ವಾಚಾರ್ಯ ಸೇವಾ ಟ್ರಸ್ಟ್ ಸಹಾಯ ವತಿಯಿಂದ ನೆಲಮಂಗಲ ತಾಲೂಕಿನ ಎಲ್ಲ ವಿಪ್ರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ವಿಶೇಷವಾಗಿ ನಡೆಸ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ನಾನು ಅಧ್ಯಕ್ಷ ಮಹೇಶ್ ಭೋಗಣ್ಣ, ವಿಪ್ರಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ಅಧ್ಯಕ್ಷ, ಉಪಾಧ್ಯಕ್ಷರು ಚಂದ್ರಶೇಖರ್ ಮತ್ತು ಟ್ರಸ್ಟಿನ ಕಾರ್ಯದರ್ಶಿ ರಾಘವೇಂದ್ರ ಶಾಸ್ತ್ರಿಗಳು, ಜಂಟಿ ಕಾರ್ಯದರ್ಶಿ ಬಿ ಎಸ್ ಕೃಪಾನಂದ ಅವರು ಮತ್ತು ಖಜಾಂಚಿಯಾದಂಥ ಶ್ರೀಮತಿ ಆರ್ ಭಾಗ್ಯಲಕ್ಷ್ಮಿ ಅವರು ಹಾಗೂ ಕಾನೂನು ಕಾನೂನು ಸಲಹೆಗಾರರಾದಂಥ ಮಂಜುನಾಥ್ ಮತ್ತು ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳ ಸಹಯೋಗದೊಂದಿಗೆ ವಿಶೇಷವಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ವಿಶೇಷ ಸಹಕಾರದೊಂದಿಗೆ ನೆಲಮಂಗಲ ತಾಲೂಕಿನ ವಿಪ್ರಬಾಂಧವರ ಜೊತೆಲಿ ಹಾಗೂ ನನ್ನೆಲ್ಲ ಸಹೋದರರ ನನ್ನೆಲ್ಲ ಸಹೋದರರ ಜೊತೆಗೆ ಈ ಕಾರ್ಯಕ್ರಮನ ವಿಶೇಷವಾಗಿ ನಡೆಸ್ತಾ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಜೈ ಶ್ರೀರಾಮ್.
Thank you sir. ಒಂದೇ ಒಂದು ನಿಮಿಷ, ನಾನು ಬರ್ತೀನಿ. ಒಂದೇ ಒಂದು ತೆಗೆದುಬಿಡಿ ಸರ್, ನಾನು ಒಂದು ನಿಂತ್ಕೊಂತೀನಿ.
ತೊಗೊಳ್ಳಿ ಸರ್, ಆರಾಮ್.
ಹಾಗೆ ವಿಡಿಯೋ ವಿಡಿಯೋನೇ ತೆಗೀರಿ.
ವಿಡಿಯೋನ ಮಾಡಲಾ?
ಬೋಲೋ ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ, ಜಯ ವಿಠಲ್ ಮಹಾರಾಜ್ ಕಿ ಜೈ. ನಮ್ಮ ಜೊತೆಯಲ್ಲಿ ಮಂಜುನಾಥ ಹೆಬ್ಬಳಲವರು ಇದ್ದಾರೆ. ಅವರು ವಿಶೇಷವಾಗಿ ಈ ಕಾರ್ಯಕ್ರಮನ ಒಂದು ಚಿತ್ರೀಕರಣ ಮಾಡ್ಕೋಬೇಕು ಅಂತ ಕೇಳಿದ್ರು. ಅದಕ್ಕೆ ಅವ್ರ ಜೊತೆಗೆ ಸಹಕರಿಸಿದ್ವಿ. ಅವ್ರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಾನು ಅಮ್ಮ.
ರಕ್ಷಾಂ ಧಾರಯಾಮಿ. ಓಂ ವಿಶುಷೇ ಗಣಪತೆ ಗಣೇಶ ಸ್ವಾಮ ಕುರ್ವನ್ ಕವೀನಾಂ ನರಸೇ ತ್ವಕ್ರಿಯತೆ ಕಿಂಚನಾರೆ ಮಹಾಮರ್ಕಂ ಮಗಮಂಚಿತ್ರಮಂಚ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತುಲಂಬೋದರ ಏಕದಂತಾಯ ವಿಘ್ನವಿನಾಶನೆ ಶಿವಸುತಾಯ ಶ್ರೀವರದ ಮೂರ್ತಯೇ ನಮೋ ನಮಃ. ಶ್ರೀಮನ್ ಮಹಾಗಣಪತಯೇ ನಮಃ.
ಸಮರ್ಪಯಾಮಿ.
ಗಾಯತ್ರಿ ಮಾತಾ ಕಿ, ಪಾಂಡುರಂಗ ವಿಠಲ್ ಕಿ.
ಕಾರ್ಯಕ್ರಮವನ್ನು ನಿರೂಪಿಸಿ ನಡೆಸಿಕೊಟ್ಟಂತಹ ಶ್ರೀಮತಿ ಶೋಭಾ ಶ್ರೀನಿವಾಸರವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೂ ಕಾರ್ಯಕ್ರಮವನ್ನು ನಡೆಸಲು ಸಹಕರಿಸಿದ ಕುಮಾರ ಮೇಷ್ಟ್ರವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಯುತ್ತದೆ.
ದಯವಿಟ್ಟು.
ಎಸ್ ಮಹೇಶ್ ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ದಯಮಾಡಿ ಕಾರ್ಯಕರ್ತರ ಪುಷ್ಪಮಾಲಿಕೆಯನ್ನು ಅವರಿಗೆ ಸಲ್ಲಿಸಬೇಕು. ಹಾಗೆಯೇ ಅಖಿಲ ಬ್ರಾಹ್ಮಣ ಸಭಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಉಪ ಹಿರಿಯ ಉಪಾಧ್ಯಕ್ಷರಾದಂತಹ ಲಕ್ಷ್ಮೀಕಾಂತ್ ರವರಿಗೆ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆಯೇ ದಂಪತಿ ದಯಮಾಡಿ ದಂಪತಿಗಳು ಸಹಕರಿಸಿ ಅವರಿಗೆ ಪರಸ್ಪರ ಹಾರವನ್ನ ಬದಲಾಯಿಸಬೇಕು. ಹಾಗೆಯೇ ಮಂಜುನಾಥ್ ರವರು ಉಪಾಧ್ಯಕ್ಷರು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ರವಿಶಂಕರ್ ಅವರು ಅಧ್ಯಕ್ಷರು ಮಹಿಮಾರಂಗ ಸ್ವಾಮಿ ಸೇವಾ ಟ್ರಸ್ಟ್, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಡಿ ಆರ್ ವಾಸುದೇವ ಮೂರ್ತಿರವರು ಗೌರವ ಅಧ್ಯಕ್ಷರು ತಾರುಣ್ಯಾದಿತ್ಯ ಬ್ರಾಹ್ಮಣ ಸಭಾ, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ವಿ ಶ್ರೀನಿವಾಸ ಮೂರ್ತಿರವರು ಅಧ್ಯಕ್ಷರು ಶುಕ್ಲ ಯಜುರ್ವೇದ ಕಾವ್ಯಶಾಸ್ತ್ರ ಸೇವಾ ಸಭಾ ಟ್ರಸ್ಟ್, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಕೆ ಎಸ್ ಮೃತ್ಯುಂಜಯರವರು ಅಧ್ಯಕ್ಷರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಭೆ ಹಾಗೂ ವಿಪ್ರ ಪತ್ತಿನ ಸಹಕಾರ ಸಂಘ, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಶ್ರೀಯುತ ನಾಗರಾಜ ಶರ್ಮಾರವರು ಅಧ್ಯಕ್ಷರು ತಾರುಣ್ಯಾದಿತ್ಯ ಬ್ರಾಹ್ಮಣ ಸಭಾ, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಶ್ರೀಯುತ ಶ್ರೀ ಕೆ ಎಸ್ ಶ್ರೀಕಂಠ ಪ್ರಸಾದ್ ಗೌರವಾಧ್ಯಕ್ಷರು ತಾರುಣಾದಿತ್ಯ ಬ್ರಾಹ್ಮಣ ಸಭಾ, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಎಸ್ ನಾಗಭೂಷಣ್ ಅವರು ಅಧ್ಯಕ್ಷರು ಕೆರೆಬಾಗಿಲು ಶ್ರೀರಾಮ ಮಂದಿರ, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಎಸ್ ಗಣೇಶ್ ರವರು ನಿಗರಪುರ ಪುರಸಭಾ ಸದಸ್ಯರು, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಮುರಳೀಧರ್ ಅವರು ಮನುಷ್ಯಕಮಿ ಸಂಘದ ಪದಾಧಿಕಾರಿಗಳು ಬೆಂಗಳೂರು, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ರಾಘವೇಂದ್ರ ಮಯ್ಯರವರು ಉಪಾಧ್ಯಕ್ಷರು, ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ನಡೆಸಲು ಸಹಕಾರ ಮಾಡಿ ಸ್ಥಳಾವಕಾಶ ಮಾಡಿಕೊಟ್ಟಂತಹ ಶ್ರೀಮತಿ ರಮಾ ಮಾತಾಜಿರವರಿಗೂ ಸಹ ಸಿಬ್ಬಂದಿ ವರ್ಗದವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ನಳಪಟ್ಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ಪ್ರಕಾಶ್ ಮತ್ತು ಸಂಗಡಿಗರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಸುಂದರವಾಗಿ ವಿಡಿಯೋ ಚಿತ್ರೀಕರಣ ಮಾಡಿದ ರಾಘವೇಂದ್ರ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳು. ಗಾಯತ್ರಿ ಮಹಿಳಾ ಮಂಡಳಿಯ ಹಾಗೂ ವಿಪ್ರ ಬಳಗದ ಎಲ್ಲ ಸದಸ್ಯರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳು.
ಹತ್ತು ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ. ಆದರೆ ಈ ಕಡೆಯಿಂದ ಚುಟುಕಾಗಿ ಅಂತ ಇನ್ನೊಂದು ಕಡೆಯಿಂದ ಆಜ್ಞೆ ಆಗೋಗಿದೆ. ವೇದಿಕೆ ಮೇಲೆ ಉಪಸ್ಥಿತ ಉಪಸ್ಥಿತಿರತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ಹಿರಿಯ ಕಿರಿಯರೇ ಹಾಗೂ ಈ ದಿನ ಉಪನಯನ ಕಾರ್ಯಕ್ರಮಕ್ಕೆ ಆಗಮಿಸುವ ಎಲ್ಲ ಒಟುವಿನ ತಂದೆ ತಾಯಿಯರೇ ಹಾಗೂ ಒಟುಗಳೇ, ಹೆಚ್ಚಿನ ಮಾತಿಗೆ ಅವಕಾಶ ಇಲ್ಲ. ವಿಶೇಷವಾಗಿ ವಿಪ್ರಬಳಗ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮನ ತುಂಬಾ ಚುರುಕಾಗಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ದಾನಿಗಳಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹೆಚ್ಚಿನ ಸಮಯ ಇಲ್ಲ. ನಮ್ಮ ಆಹ್ವಾನಕ್ಕೆ ಬಂದಿರತಕ್ಕಂಥ ವೇದಿಕೆ ಎಲ್ಲ ಗಣ್ಯರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತೀನಿ. ವಿಶೇಷವಾಗಿ ನಿಮ್ಮೆಲ್ಲರಲ್ಲಿ ಒಂದೇ ಒಂದು ನನ್ನ ಮನವಿ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಇದೇ ವಿಶ್ವಶಾಂತಿ ಆಶ್ರಮದ ಇದೇ ವೇದಿಕೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿಗಳೊಂದಿಗೆ ತಾಲೂಕಿನ ಎಲ್ಲ ವಿಪ್ರ ಸಂಘ ಸಂಸ್ಥೆಗಳ ಅಧ್ಯಕ್ಷರ ಸಹಕಾರದೊಂದಿಗೆ ನೆಲಮಂಗಲದಲ್ಲಿ ಒಂದು ಸಾವಿರ ಜನರ ಸದಸ್ಯರನ್ನ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಏಕ ಬಿ ಎಂ ಎಸ್ಗೆ ಮಾಡಿಕೊಟ್ಬಿಟ್ಟಿದ್ದೀನಿ. ಇದೊಂದಕ್ಕೆ ತಾವೆಲ್ಲರೂ ನನಗೆ ಸಹಕಾರ ಕೊಡ್ತೀರಾ ಅಂತ ನಾನು ಕೇಳ್ಕೊಳ್ತೀನಿ, ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ವಿಶೇಷವಾಗಿ ಋತ್ವಿಕ ವರ್ಗದವರಿಗೆ ಮತ್ತು ಸ್ಥಳಾವಕಾಶ ಮಾಡಿಕೊಟ್ಟಂತ ಪಾಂಡುರಂಗ ಸಭಾಭವನದ ಶ್ರೀಮತಿ ರಮಾ ಮಾತಾಜಿಯವರಿಗೆ ಮತ್ತು ವಿದ್ಯುತ್ ದೀಪ ಅಲಂಕಾರ ಮೈಕ್ ಸೆಟ್ ಅನ್ನು ನಿರ್ವಹಿಸಿದಂತ ಮೈಕ್ ಸೆಟ್ ಅವರಿಗೆ ಹಾಗೂ ಅಡಿಗೆ ಅವರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ವಂದನಾರ್ಪಣೆ ಕಾರ್ಯಕ್ರಮನ ನನ್ನ ಸಹೋದರ ಮಿತ್ರ ರಾಘವೇಂದ್ರ ನಡೆಸ್ಕೊಡ್ತಾರೆ. ದಯಮಾಡಿ.
ಇದ್ದೀವಿ. ಮೊನ್ನೆ ಕೂಡ ನಾವು ಉಂಚಕಂಬೆ ಪಂಗಡದಲ್ಲಿ ಒಂಬತ್ತು ಒಟ್ಟುಗಳನ್ನು ಸಾಮೂಹಿಕ ಉಪನಯನ ಕೂಡ ಇಪ್ಪತ್ತೆರಡನೇ ತಾರೀಕು ಮಾಡಿದ್ದೀವಿ. ಅತಿ ಯಶಸ್ವಿಯಾಗಿ ನಡೆಯಿತು. ಹಾಗಾಗಿ ನಾವು ದಯವಿಟ್ಟು ಈ ಸಾಮೂಹಿಕ ಉಪನಯನ ಯಾರೋ ಚೆನ್ನಾಗಿ ಏನು ಈ ಒಂದು ದಿನ ಇಷ್ಟೊಂದು ವಿಜೃಂಭಣೆಯಿಂದ ನಡೆಸ್ಕೊಡ್ತಕ್ಕಂಥ ನಡೆಸ್ಕೊಟ್ಟಿರ್ತಕ್ಕಂಥ ನಮ್ಮ ಮಹೇಶ್ ಅಣ್ಣನವರಿಗೆ ಮೊಟ್ಟ ಮೊದಲಾಗಿ ನನ್ನ ಅಭಿನಂದನೆಗಳು. అలాగే ಹಾಗೆ ನಮ್ಮ ಎ ಕೆ ಬಿ ಎಂ ಎಸ್ನ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಕೇಂದ್ರ ಬಿಂದುವಾಗಿ ನಮ್ಮ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತರಾಯರು ಈ ಒಂದು ಕಾರ್ಯಕ್ರಮಕ್ಕೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕರಿಸ್ತಾ, ವೇದಿಕೆ ಮುಂದೆ ಇರತಕ್ಕಂಥ ಎಲ್ಲ ಸಭಾಜನರಿಗೂ ನಮಸ್ಕರಿಸ್ತಾ, ನಾನು ಎರಡೇ ಮಾತನ್ನ ನನ್ನ ಮಾತನ್ನ ಮುಗಿಸ್ತೀನಿ. ನಮ್ಮ ವಿಪ್ರ ಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ಇದರ ಐದನೇ ವರ್ಷದ ಸಾಧನೆ ಏನಪ್ಪಾ ಅಂದ್ರೆ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಅರ್ಧ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇಲ್ಲಿದೆ. ಇವತ್ತು ನೆಲಮಂಗಲದಲ್ಲಿ ನೋಡಿ, ಹಿರಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಲಕ್ಷ್ಮೀಕಾಂತ್ ರವರು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇವತ್ತು ಇಷ್ಟರ ಮಟ್ಟಕ್ಕೆ ನಾವು ಇದೀವಿ ಅಂತಂದ್ರೆ ಅವರು ಮೂವತ್ತು ವರ್ಷಗಳ ಸಾಧನೆ. ಅವರು ನಿಜವಾಗ್ಲೂ ಕೂಡ ಕಾರ್ಯದರ್ಶಿಗಳಾಗಿ, ಉಪಾಧ್ಯಕ್ಷರಾಗಿ ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಾಕಾಲ ಅವರನ್ನ ಸ್ಮರಿಸುತ್ತೆ. ಲಕ್ಷ್ಮೀಕಾಂತ್ ಅವರಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಇನ್ನೊಂದು ಚಕ್ರ. ಹಾಗಾಗಿ ನಿಜವಾಗ್ಲೂ ಕೂಡ ಅವರು ಮತ್ತೆ ಇವತ್ತು ನಮ್ಮ ನೆಲಮಂಗಲ ಭಾಗದ ಕೆ ಮಂಜು ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ಮತ್ತೆ ನಮ್ಮ ನೆಲಮಂಗಲ ಭಾಗಕ್ಕೆ ಇಬ್ಬರು ಸಂಘಟನಾ ಕಾರ್ಯದರ್ಶಿಗಳನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನೀಡಿದೆ. ಶ್ರೀಯುತ ಕೆ ಎಸ್ ಮೃತ್ಯುಂಜಯರವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಂಘಟಕ ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಾರೆ. ಹಾಗೂ ಶ್ರೀಯುತ ಕೆ ಮಹೇಶ್ ಅವರು ಕೂಡ ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಾರೆ. ಇವರು ಕೆ ಎಸ್ ಮೃತ್ಯುಂಜಯ. ಹಾಗಾಗಿ ನಿಜವಾಗ್ಲೂ ಕೂಡ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ಬಹಳ ಒಳ್ಳೆಯ ಸ್ಥಾನಮಾನವನ್ನು ದೊರಕಿಸಲು ಈ ಸದಾವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಯುತ ಮಹೇಶ್ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಶಿರಸ್ಸುವಾಗಿ ನಮಸ್ಕರಿಸುತ್ತಾ, ಸಭಾಪತಿಭ್ಯ ಸಭೆಯಲ್ಲಿ ಅತಿಥಿಗಳು, ಅಧ್ಯಕ್ಷ ಸ್ಥಾನಗಳಲ್ಲಿರ್ತಕ್ಕಂಥ, ವಿಶೇಷ ಸ್ಥಾನದಲ್ಲಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷರೇ ಹಾಗೂ ಮಂಜುನಾಥ್ ಅವರೇ ಹಾಗೂ ನಮ್ಮ ಮಿತ್ರ ಮಹೇಶ್ ಅವರೇ, ಕಂಟೆಯವರೇ, ವಾಸಣ್ಣವರೇ, ಇವತ್ತಿನ ದಿವಸ ನಮ್ಮ ಮಹೇಶ್ ಅವರು.
ಟ್ರೈನಿಂಗ್ ಕೋರ್ಸ್ ಒಂದು ವರ್ಷ ಇರುತ್ತೆ. ಅಲ್ಲಿ ಗಾಯತ್ರಿ ಮಂತ್ರನ ಹೇಳ್ಕೊಡ್ತಾರೆ. ಜಾತಿ ಮತ ಭೇದ ಇಲ್ಲದೇ ಎಲ್ಲರೂ ಗಾಯತ್ರಿ ಮಂತ್ರ ಮಂತ್ರ ಪಠಿಸೋದನ್ನ ಹೇಳ್ಕೊಡ್ತಾರೆ. ಅಂತ ಒಂದು ಶ್ರದ್ಧಾಪೂರ್ವಕ ಕಾರ್ಯವನ್ನ ಇವತ್ತು ಇಲ್ಲಿ ನಡೆದಿದೆ. ನಾನು ಕಳೆದ ತಿಂಗಳು ಇದೇ ವೇದಿಕೆಯಲ್ಲಿ ರಘುನಾಥ್ ಅವರು ಬಂದಾಗ, ಮಂಜುನಾಥ್ ಅವರು ಇದ್ದಾಗ ನಾನು ಒಂದು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಮೋದಿಯವರು ಬಂದ ಮೇಲೆ ನಾಲ್ಕೈದು ವರ್ಷದಿಂದ ಈಚೆಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ನ ಎಕನಾಮಿಕಲಿ ವೀಕರ್ ಸೆಕ್ಷನ್, ಬಡ ಬ್ರಾಹ್ಮಣರಿಗೆ ಅಂತಾನೆ ಹೇಳ್ಬೋದು, ಹತ್ತು ಪರ್ಸೆಂಟ್ ರಿಸರ್ವೇಶನ್ ಅವರು ಕೊಟ್ಟರು. ಅದು ಈಗ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಹದಿಮೂರು ಸ್ಟೇಟ್ಸ್ ಇಂಪ್ಲಿಮೆಂಟ್ ಮಾಡಿದೆ, ನಮ್ಮ ಸ್ಟೇಟ್ಸ್ನಲ್ಲಿ ಆಗಿಲ್ಲ. ಅದನ್ನು ದಯವಿಟ್ಟು ತಮಗೆ ಈಗ ಬಲ ಬಂದಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದಲ್ಲಿ ಒಂದು ಇಪ್ಪತ್ತೈದು ಜನ ಉಪಾಧ್ಯಕ್ಷರಿದ್ದೀರ, ಇಪ್ಪತ್ತೈದು ಜನ ಆರ್ಗನೈಸಿಂಗ್ ಸೆಕ್ರೆಟರೀಸ್ ಇದ್ದೀರ, ಒಂದು ಐವತ್ತು ಜನ ಇತರೆ ಕಾರ್ಯಕರ್ತ ಸಮಿತಿ ಇರ್ತಾರೆ. ನೀವು ನೂರು ಜನ ಸೇರ್ಕೊಂಡು ಇತ್ತೀಚೆಗೆ ನಡೆದಂತ ಒಂದು ಘಟನೆ ಮನಸ್ಸಿಗೋಗಿದ್ದು ಅಂದ್ರೆ, ಆಪರೇಷನ್ ಸಿಂಧೂರ್ನಲ್ಲಿ ರಾತ್ರಿ ಅಟ್ಯಾಕ್ ಮಾಡಬೇಕಾದ್ರೆ ಬರೀ ಐದು ಜನ ಕೂತ್ಕೊಂಡು ಫೈನಲ್ ಮೀಟಿಂಗ್ ಮಾಡಿದ್ರು. ಅದರಲ್ಲಿ ನರೇಂದ್ರ ಮೋದಿಯವರು, ಅಜಿತ್ ದೋವಲ್ ಎನ್ ಎಸ್ ಸಿ ಅವರು ಮತ್ತು ಮೂರು ಜನ ಕಮಾಂಡರ್ಸ್ ಇದ್ರು. ಇವರು ಐದು ಜನದಲ್ಲಿ ಮೂರು ಜನ ಬ್ರಾಹ್ಮಣರೇ ಇದ್ರು. ಅಂದ್ರೆ ಈ ಭಾರತ ಮಾತೆಗೆ ಸಂಕಷ್ಟ ಬಂದಾಗ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡು ಬೆಳೆದು ಅವರು ಸಂಧ್ಯಾ ವಂದನೆ, ದೇವರ ಪೂಜೆ ಮತ್ತು ಸತ್ಸಂಗ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿ ಈ ದೇಶದ ಪ್ರಜೆಗಳಾಗಿ ಅವರು ಬೆಳೆಯಲಿ ಅಂತ ಆಶಿಸ್ತೀನಿ. ಆದರೆ ಅವರಿಂದ ಏನು ನಿರೀಕ್ಷೆ ಮಾಡ ತಪ್ಪು. ರಾಜಕೀಯದಲ್ಲಿ ವಾಜಪೇಯಿ ಇದ್ರು, ನರಸಿಂಹರಾವ್ ಇದ್ರು. ನಿನ್ನೆ ಆದಂತ ಆರ್ ಸಿ ಬಿನಲ್ಲಿ ಶ್ರೇಯಸ್ ಅಯ್ಯರ್ ಇರ್ಬೋದು, ರೋಹಿತ್ ಶರ್ಮಾ ಇರ್ಬೋದು, ಎಲ್ಲ ಶರ್ಮಾಗಳು, ಪಾಂಡ್ಯಗಳು, ಎಲ್ಲ ಬ್ರಾಹ್ಮಣರುಗಳೇ ಇದ್ರು. ಅದೇ ರೀತಿ ವಿಜ್ಞಾನಿಗಳಲ್ಲಿ ವಿಶ್ವೇಶ್ವರಯ್ಯ ಇರ್ಬೋದು, ಇಂಜಿನಿಯರ್, ಅಥವಾ you are Rao, C N R Rao, ಆ ಥರ ಒಂದು ವಿಜ್ಞಾನಿಗಳು ಕೂಡ ಆಗ್ಬೋದು. ರೂವಾರಿ, ಕೇಂದ್ರ ಬಿಂದು ಮತ್ತು ನಮ್ಮಗಳೆಲ್ಲರ ಅತಿ ಪ್ರಿಯವಾದ ನಾಯಕರಾದಂಥ ಮಹೇಶ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಅವರ ತಂದೆ ತಾಯಂದಿರೇ,
ಲಕ್ಷ್ಮೀಕಾಂತ್ ರವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಈ ದಿನದ ಮತ್ತೋರ್ವ ಅತಿಥಿಗಳಾದಂತಹ ಶ್ರೀ ಕೆ ವಿ ರವಿಶಂಕರ್ ಅವರು, ಅಧ್ಯಕ್ಷರು, ಶ್ರೀ ಮಹಿಮಾರಂಗಸ್ವಾಮಿ ಸೇವಾ ಟ್ರಸ್ಟ್ ನ ಅಧ್ಯಕ್ಷರು. ತಡ ಆಗ್ತಿರೋದ್ರಿಂದ ಚುಟುಕಾಗಿ ಎರಡೇ ಎರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ.